ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Lalitya. Welcome to B R Kitchen. ಇಷ್ಟು ದಿನ ನಿಮ್ಮ ಮನೆ ಮನೆಗೆ ಹೋಗಿ ಕೈ ರುಚಿ ಹೇಗಿರುತ್ತೆ ಅನ್ನೋದನ್ನ ನಾನು ನಿಮ್ಮ ಮುಂದೆ ತರ್ತಾ ಇದ್ದೆ. ಇವತ್ತು ಹೊಸ ಕಾನ್ಸೆಪ್ಟ್ ಜೊತೆ ಹೊಸ ರೀತಿಯಲ್ಲಿ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಸೊ ಆ ಹೊಸ ಕಾನ್ಸೆಪ್ಟ್ ಏನು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ಹೋಗೋಣ. ಆ ಹೊಸ ಕಾನ್ಸೆಪ್ಟ್ ಏನು ಅಂತ ಹೇಳಿದ್ರೆ, ಕೆಂಗೇರಿ ಹತ್ರ ಇರುವಂಥ ಶ್ರೀ ವನದುರ್ಗ ಹೋಟೆಲ್ ಹತ್ರ ಬಂದಿದ್ದೀವಿ. ಇವತ್ತು ಆ ಹೋಟೆಲಲ್ಲಿ ಏನು ವೆರೈಟೀಸ್ನ ಮಾಡ್ತಾರೆ, ನಮಗೋಸ್ಕರ ಯಾವ ಥರ ರುಚಿನ ತೋರಿಸ್ತಾರೆ ನೋಡೋಣ ಬನ್ನಿ, ಅವರನ್ನೇ ಕೇಳೋಣ. ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ನಮಸ್ತೆ, ನನ್ನ ಹೆಸರು ಪ್ರಸನ್ನ.
ಓಕೆ, ಇವತ್ತು ನಮ್ಮ ಬಿ ಆರ್ ಕಿಚನ್ಗೋಸ್ಕರ ನೀವು ಏನು ವೆರೈಟೀಸ್ನ ಮಾಡ್ಕೊಡ್ತಾ ಇದ್ದೀರಾ?
chickenbiryani ಮಾಡಿ.
ಚಿಕನ್ ಬಿರಿಯಾನಿಗೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಸರ್?
ಆಯಿಲ್ ಬೇಕು, ಈರುಳ್ಳಿ, ಟೊಮೊಟೊ, ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಹಸಿಮೆಣಸು ಸ್ವಲ್ಪ, ಮತ್ತು ಮಸಾಲೆ, ಧನಿಯಾ ಪುಡಿ, ಚಿಲ್ಲಿ ಪುಡಿ, ಉಪ್ಪು, ಮತ್ತು ನಮ್ಮದೇ ಆದ ಸ್ಪೆಷಲ್ ಮಸಾಲೆ ಇದೆ ಮ್ಯಾಮ್, biryani ಮಸಾಲೆ ಇದೆ.
ಓಕೆ, ಹಾಂ, ಓಕೆ ಓಕೆ, ಹ್ಞೂ ಹ್ಞೂ ಓಕೆ. ಸೊ ಅದಷ್ಟು ಹ್ಞೂ ಓಕೆ, ಇದಷ್ಟು ರೆಡಿ ಇದೆ.
ಹೌದು,
ಸೊ ನಾವು chickenbiryani ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣಲ್ಲ?
Okay.
So okay sir, start. First ಏನು ಮಾಡ್ಕೋತೀರಾ ಸರ್?
ಫಸ್ಟು ಒಲೆ ಹಚ್ಬಿಟ್ಟು ಆಯಿಲ್ ಹಾಕ್ಬೇಕು ಮ್ಯಾಮ್.
ಓಕೆ, ಹಾಂ, ಓಕೆ. ಮೊದಲಿಗೆ ಏನು ಹಾಕಬೇಕು ಸರ್?
ಮೊದಲು ಆಯಿಲ್ ಹಾಕಬೇಕು ಮ್ಯಾಮ್. ದೊಡ್ಡ ಪಾತ್ರೆ ಇಟ್ಕೊಂಡು ಈಗ ಒಂದು ನಾನು ಮೂರು ಕೆ ಜಿ ಅಕ್ಕಿ ಆಗೋಷ್ಟು ಮಾಡ್ತಾಯಿದ್ದೀನಿ.
ಓಕೆ, ಹಾಂ ಹಾಂ, ಓಕೆ.
ಅದಕ್ಕೆ ಬೇಕಾದಾಗೆ ಒಂದು ಮುಕ್ಕಾಲು ಲೀಟ್ರ್ ಆಯಿಲು ಮ್ಯಾಮ್, ಮುಕ್ಕಾಲು ಲೀಟ್ರ್ ಆಯಿಲು.
ಎಷ್ಟು? ಮುಕ್ಕಾಲು ಲೀಟ್ರು ಆಯಿಲ್ ತೊಗೋಬೇಕು. ಓಕೆ,
ಅದಕ್ಕೆ ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಮತ್ತು ಪುದೀನ ಸೊಪ್ಪು ಮ್ಯಾಮ್, ಎರಡು ಮಿಕ್ಸ್ ಮಾಡಿದ್ದೀನಿ.
ಹಾಂ, ಓಕೆ, ಎರಡು ಮಿಕ್ಸ್ ಮಾಡಿ ಹಾಕಿ. ಓಕೆ, ಸೊ ಅದು ಚೆನ್ನಾಗಿ ಫ್ರೈ ಆಗಬೇಕು.
ಚೆನ್ನಾಗಿ ಫ್ರೈ ಆಗಿ
ಮೂರು ಕೆ ಜಿ ಅಕ್ಕಿಗೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರಿ, ಎಷ್ಟು ಜನಕ್ಕೆ ನಾವು ಅದನ್ನು ಯೂಸ್ ಮಾಡ್ಬೋದು?
ಮ್ಯಾಮ್ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಮೂವತ್ತು ಜನದವರೆಗೂ ತಿನ್ಬೋದು ಮ್ಯಾಮ್.
ಮೂವತ್ತೈದು ಜನ ತನಕನೂ ತಿನ್ಬೋದು.
ಮೂವತ್ತು ಮೂವತ್ತು ಜನವರೆಗೂ ತಿನ್ಬೋದು.
ಓಕೆ ಓಕೆ, ನೆಕ್ಸ್ಟ್ ಏನು ಹಾಕೋಬೇಕಾಗತ್ತೆ?
ನೆಕ್ಸ್ಟ್ ಇವಾಗ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿ ಸ್ವಲ್ಪ ಬ್ರೌನ್ ಕಲರ್ ಬಂದ ತಕ್ಷಣ ಈರುಳ್ಳಿ ಹಾಕ್ಬೇಕು ಮ್ಯಾಮ್.
ಹಾಂ, ಓಕೆ, ಹಾಂ ಸರಿ, ಈರುಳ್ಳಿ ಹಾಕೋದು.
ನೆಕ್ಸ್ಟ್ ಇವಾಗ ಆನಿಯನ್ ಹಾಕ್ತಾ ಇದ್ದೀನಿ.
ಹಾಂ, ಇದು ಎಷ್ಟು ತೊಗೊಂಡಿದ್ದೀರಾ ಸರ್ ಕ್ವಾಂಟಿಟಿ?
ಇದು ಒಂದು ಅರ್ಧ ಕೆ ಜಿಯಷ್ಟು ಆನಿಯನ್ ಬೇಕಾಗುತ್ತೆ.
ಅರ್ಧ ಕೆ ಜಿ ಅಷ್ಟು ತೊಗೊಂಡು.
ಅರ್ಧ ಕೆ ಜಿ ಕಟ್ ಮಾಡಿರೋದು ಅರ್ಧ ಕೆ ಜಿಯಷ್ಟು ಬೇಕಾಗುತ್ತೆ
ಹ್ಞೂ, ಈರುಳ್ಳಿ ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊ.
ಮ್ಯಾಮ್. ಹೌದು ಮ್ಯಾಮ್.
ಸೊ ನೀವು ಎಷ್ಟು ವರ್ಷದಿಂದ ಸರ್ ಈ ಹೋಟೆಲ್ನ ನಡೆಸ್ತಾ ಇರೋದು?
ಮ್ಯಾಮ್ ನಾನು ಒಂದು ಇಪ್ಪತ್ತೈದು ವರ್ಷ ಆಯಿತು.
ಇಪ್ಪತ್ತೈದು ವರ್ಷದಿಂದ ಹೋಟೆಲ್.
ಎರಡು ಸಾವಿರದನೇ ವರ್ಷದಲ್ಲಿ ಇಲ್ಲಿ ಕೆಂಗೇರಿ ಉಪನಗರದಲ್ಲಿ ಹೋಟ್ಲ್ ಮಾಡಿದ್ದು.
ಓ, ಇದೇ ಜಾಗದಲ್ಲಿ ಮಾಡಿ.
ಹೌದು, ಇದು ಇವಾಗ ಸ್ವಲ್ಪ ಫ್ರೈ ಆಗಿದೆ ಮ್ಯಾಮ್, ಸಾಕು.
ಹಾಂ, ಓಕೆ ಓಕೆ ಸರ್.
ಇವಾಗ ಟೊಮೊಟೊ ಹಾಕ್ತಾ ಇದ್ದೀನಿ.
ಟೊಮೊಟೊ ಎಷ್ಟು ತೊಗೊಂಡಿದ್ದೀರಾ?
ಟೊಮೊಟೊ ಒಂದು ಕಾಲು ಕೆ ಜಿ ಅಷ್ಟು ಸಾಕು.
ಕಾಲು ಕೆ ಜಿ ಅಷ್ಟು ಟೊಮೊಟೊ. ಸೊ ನಿಮ್ಮ ಹೋಟೆಲಲ್ಲಿ ತುಂಬ ಫೇಮಸ್ ಆಗಿರೋ ಅಡುಗೆ
ತುಂಬ ಫೇಮಸ್ ಅಂದರೆ ನಾವು ಎಗ್ ಪರೋಟ ಅಂತ ಪರೋಟ ಮಾಡ್ತೀವಿ ಮ್ಯಾಮ್.
ಎಗ್ ಪರೋಟ.
ಎಗ್ ಪರೋಟ ಚೆನ್ನಾಗಿರುತ್ತೆ.
ಹಾಂ,
ತುಂಬ ದೂರದಿಂದ ಎಲ್ಲ ಹುಡ್ಕೊಂಬರ್ತಾರೆ ನಮ್ಮ ಪರೋಟಕ್ಕಾಗಿ.
ಹೌದು. ನಿಮ್ಮ ಅಲ್ಲಿ ಫೇಮಸ್ ಅದು.
ಹೌದು ಮ್ಯಾಮ್, ಲೈವ್ ಆಗಿ ಪರೋಟ ಎಲ್ಲ ಮಾಡ್ಕೊ, ಪರೋಟ, ಸಿಪಿ, chapati ಎಲ್ಲ ಮಾಡ್ತೀವಿ.
Okay ಓಕೆ
ಅಲ್ಲಿ ಎಗ್ ಪರೋಟ ತುಂಬ ಫೇಮಸ್ಸು. ಅದು ಬಿಟ್ಟರೆ biryani, chicken ಐಟಮ್ಸಲ್ಲಿ ತುಂಬ ವೆರೈಟೀಸ್ ಇದೆ, ಒಂದು twenty thirty ಐಟಮ್ಸ್ ಇದೆ.
okay chicken white varieties ಜಾಸ್ತಿ.
ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀನಿ ಮ್ಯಾಮ್.
ಸೊ ನೆಕ್ಸ್ಟ್ ಹಾಂ ಇದ್ರದ್ದು ಕ್ವಾಂಟಿಟಿ ಎಷ್ಟು ಹಾಕೋಬೋದು ನಾವು?
ಇದು ಒಂದು ತೂಕದ ಲೆಕ್ಕ ಆದರೆ ಒಂದು ಟೂ ಹಂಡ್ರೆಡ್ ಗ್ರಾಮ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ.
ಟೂ ಹಂಡ್ರೆಡ್ ಗ್ರಾಮು. ಹಾಂ, ಸೊ ಎರಡು ಮಿಕ್ಸ್ ಆಗಿದೆ, ಶುಂಠಿ ಬೆಳ್ಳುಳ್ಳಿ ಎರಡು ಸೇರಿ ಎರಡು ಸೇರಿ.
ಹಾಂ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಗಿದೆ ಮ್ಯಾಮ್.
ಸರ್ ಅದರಲ್ಲೆಲ್ಲ ಏನೇನಿದೆ ಸರ್? ಇನ್ನು ಮೊದಲು ಸೊ ಉಪ್ಪು ಹಾಕ್ಕೊತಾ ಇದ್ದೀವಿ.
ಇದರಲ್ಲಿ ಇದು ಉಪ್ಪು ಮೇಡಮ್. ಹಾಂ, ಉಪ್ಪು ಒಂದು ಮೂರು ಕೆ ಜಿಗೆ ಅಂದರೆ ಒಂದು ನೂರೈವತ್ತು ಗ್ರಾಮಷ್ಟು ಉಪ್ಪು ಬೇಕಾಗುತ್ತೆ.
ಹಾಂ, ಗ್ರ ಓಕೆ. ಹಾಂ
ಇದು ಅರಿಶಿಣ ಪುಡಿ ಒಂದು ಹತ್ತರಿಂದ ಹದಿನೈದು ಗ್ರಾಮ್ ಸಾಕು ಮೇಡಮ್, ಅಷ್ಟು ತೂಕದಲ್ಲಿ ಹಾಕೋದಾದರೆ ಮಾಡ್ಕೊಳ್ಳೋದು.
ಹಾಂ ಓಕೆ. ಹಾಂ, ಹ್ಞೂ,
ಇದು ಧನಿಯಾ ಪುಡಿ, ಇದು ಒಂದು ಐವತ್ತು ಗ್ರಾಮ್ ಅಷ್ಟು ಧನಿಯಾ ಪುಡಿ ಹಾಕ್ತೀವಿ.
ಧನಿಯಾ ಪುಡಿ. ಹಾಂ, ಓಕೆ
ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ ಮ್ಯಾಮ್. ಇದು ಚಿಲ್ಲಿ ಪುಡಿ ಮೇಡಮ್,
ಖಾರ. ಓಕೆ, ಅದೆಷ್ಟು ತೊಗೊಂಡಿದ್ದೀರಾ ಸರ್?
ಇದು ಒಂದು ಇಪ್ಪತ್ತರಿಂದ ಮೂವತ್ತು ಗ್ರಾಮ್ ಸಾಕು ಚಿಲ್ಲಿ ಪುಡಿ, ಖಾರದ ಮೇಲೆ ಡಿಪೆಂಡ್ ಇರುತ್ತೆ.
ಮೂವತ್ತು. ಓಕೆ,
ಇದು ನಮ್ಮದೇ ಮಸಾಲೆ ಪುಡಿ ಮೇಡಮ್. ಇದರಲ್ಲಿ ಒಂದು ಟ್ವೆಂಟಿ ಫೈವ್ ಐಟಮ್ಸ್ ಇದೆ, ಎಲ್ಲ ಮಸಾಲೆ ಐಟಮ್ಸು ಇದೆ.
ನಿಮ್ಮದೇ ಓನ್? ಹಾಂ, ಸೊ ಬಿರಿಯಾನಿಗೆ ಏನು ಸಂಬಂಧಪಟ್ಟಿದ್ದ ಪೌಡರು?
ಒಂದು ಬಿರಿಯಾನಿಗೆ ಸಂಬಂಧಪಟ್ಟಿದ್ದು ಇಪ್ಪತ್ತೈದು ಐಟಮ್ಸ್ ಇದೆ.
ಓಕೆ.
ಆಯುರ್ವೇದಿಕ್ ಸಂಬಂಧಪಟ್ಟಿದ್ದಿದೆ, ಆರೋಗ್ಯದ ವಿಷಯದಲ್ಲಾದರೂ ಎಲ್ಲ ರೀತಿಯಲ್ಲೂ ಇದು ನಾವು ಮತ್ತೆ ಬೇರೆ ಯಾವುದು ಟೇಸ್ಟಿಂಗ್ ಪೌಡ್ರ್ ಆಗಲಿ ಇನ್ನೊಂದು ಏನೂ ಯೂಸ್ ಮಾಡಲ್ಲ ಮ್ಯಾಮ್ ಹೋಟೆಲ್ ಥರ.
ಓ ಓಕೆ, ಏನೂ ಆ್ಯಡ್ ಮಾಡಿಲ್ಲ. ಓಕೆ ಓಕೆ,
ಇದು ಆ ಪೌಡ್ರ್ ಹಾಕೋದ್ರಿಂದನೇ ಇದು ಫ್ಲೇವರ್ ಆಗಲಿ ಇನ್ನೊಂದು ಚೆನ್ನಾಗಿ ಬರುತ್ತೆ.
ಬಿರಿಯಾನಿಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಅದು.
ಹೌದು, ಒಳ್ಳೆ ಟೇಸ್ಟ್ ಕೊಡೋದೇ ಆ ಪೌಡ್ರಿಂದ ಮ್ಯಾಮ್.
ಇದು ಟೋಟಲಿ ಫ್ರೈ ಆಗಿದೆ.
ಫ್ರೈ ಆಗಿದೆ ಮ್ಯಾಮ್.
ನೆಕ್ಸ್ಟು ಏನು ಹಾಕ್ತೀರಾ ಸರ್ ಇವಾಗ?
ಇವಾಗ ಚಿಕನ್ ಹಾಕ್ತಾ ಇದ್ದೀನಿ ಮ್ಯಾಮ್.
ಚಿಕನ್ ಆ್ಯಡ್ ಮಾಡಬೇಕು. ಓಕೆ ಸರ್, ಚಿಕನ್ನು ಎಷ್ಟು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ?
ಚಿಕನ್ ಮ್ಯಾಮ್ ಇದು ಒಂದು ಎರಡೂವರೆ ಕೆ ಜಿ ಇದೆ.
ಎರಡೂವರೆ ಕೆ ಜಿ.
ಮೂರು ಕೆ ಜಿ ರೈಸಿಗೆ ಎರಡೂವರೆ ಕೆ ಜಿ ಚಿಕನ್ ಇದೆ.
ಓಕೆ
ಈ ಚಿಕನ್ನ ಸ್ವಲ್ಪ ಹಾಕ್ಬಿಟ್ಟು ಲೈಟಾಗಿ ಫ್ರೈ ಮಾಡ್ಕೊಳ್ಬೇಕು ಮ್ಯಾಮ್.
ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊ.
ಚ ಹಸಿ ಸ್ವಲ್ಪ ಹೋಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು
ಹಾಂ, ಸೊ ನೀರೇ.
ನೀರು ಹಾಕ್ತಾಯಿದ್ದೀನಿ ಮೇಡಮ್.
ಓಕೆ, ಸೊ ಅದು ಜಸ್ಟ್ ಅದು ಬಾಯ್ಲ್ ಆಗೋಕ್ಕಷ್ಟೇ ಎಷ್ಟು ನೀರು ಹಾಕಿದ್ರಿ ಸರ್ ಇವಾಗ?
ಇಲ್ಲ ಮ್ಯಾಮ್, ರೈಸು ಬಾಯ್ಲ್ ಆಗೋಷ್ಟು ಸೇರಿಸ್ಬಿಟ್ಟು ನೀರು ಹಾಕ್ತಾ ಇದ್ದೀನಿ.
ಸೇರಿಸಿ ನೀರು ಹಾಕೋದು. ಸೊ ಚಿಕನ್ ಕ್ವಾಂಟಿಟಿ ಹೇಳಿದ್ರಿ ಎರಡೂವರೆ ಕೆ ಜಿ ಅಷ್ಟು. ಸೊ ಮೂರು ಕೆ ಜಿ ಅಕ್ಕಿಗೆ ಎರಡೂವರೆ ಕೆ ಜಿ ಚಿಕನ್ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಎರಡೂವರೆ ಕೆ ಜಿ ಟೇಸ್ಟ್ ಚೆನ್ನಾಗಿರುತ್ತೆ ಮ್ಯಾಮ್.
ಓಕೆ, ನೀರೆಲ್ಲ ಹೆಂಗೆ ಹಾಕ್ತೀರಾ ಸರ್ ಅದಕ್ಕೆ? ಕ್ವಾಂಟಿ
ನೀರು ಮ್ಯಾಮ್ ಒಂದು ಕೆ ಜಿ ಅಕ್ಕಿಗೆ ಎರಡು ಲೀಟ್ರ್ ನೀರು ಬೇಕಾಗುತ್ತೆ, ಎರಡು ಲೀಟರ್ ನೀರು ಬೇಕಾಗುತ್ತೆ ಮ್ಯಾಮ್.
ಎರಡು ಲೀಟ್ರ್ ನೀರು ಹಾಕಬೇಕು. ಓಕೆ, ಎಷ್ಟು ನಿಮಿಷ ಬಾಯ್ಲ್ ಆಗಬೇಕು ಸರ್ ಇದು?
ಮ್ಯಾಮ್ ಇದು ಒಂದು ಐದರಿಂದ ಹತ್ತು ನಿಮಿಷ ಸ್ವಲ್ಪ ಬಾಯ್ಲ್ ಆದರೆ ಆಮೇಲೆ ರೈಸ್ ಹಾಕ್ಬಿಟ್ಟು ದಮ್ ಕಟ್ಟಬೇಕು ಮ್ಯಾಮ್.
ಓಕೆ, ಇವಾಗ ನೀರಿಗೆ ಕುದೀತಾ ಇದೆ. ಸೊ ನೆಕ್ಸ್ಟು ಏನು ಮಾಡಬೇಕು ಸರ್?
ನೀರು ಕುದೀತಾ ಇದೆ, ಇವಾಗ ಅಕ್ಕಿ ಹಾಕಬೇಕು ಮ್ಯಾಮ್.
ಅಕ್ಕಿ ಹಾಕಬೇಕು.
ಅಕ್ಕಿ ಇದು ತೊಳೆದ್ಬಿಟ್ಟು ನೆನೆಸಿಟ್ಟಿದ್ದೀನಿ ನೀರಲ್ಲಿ, ಸ್ವಲ್ಪ ಹೊತ್ತು ನೆನಿಬೇಕು, ಒಂದು ಅರ್ಧ ಗಂಟೆ ನೆನಿಬೇಕು ಮ್ಯಾಮ್.
ಹಾಂ ಹಾಂ ಓಕೆ, ಅರ್ಧ ಗಂಟೆ ಮುಂಚೆ ನಾವು ನೆನೆಸಿಟ್ಕೊಂಡಿರ್ಬೇಕು.
ಹೌದು ಮ್ಯಾಮ್, ನಾವು ಜೀರಾ ರೈಸ್ ಮಾತ್ರ ಯೂಸ್ ಮಾಡೋದು. ಇವಾಗ ಅಕ್ಕಿ ಹಾಕ್ತಾ ಇದ್ದೀನಿ ಮ್ಯಾಮ್.
ಓಕೆ ಓಕೆ. ಹಾಂ, ಪರ್ಟಿಕ್ಯುಲರ್ ಆಗಿ ಬಿರಿಯಾನಿಗೆ ಜೀರಾ ರೈಸ್ ಹಾಕಿದ್ರೆ ಹಾಂ, ಓ biryani ಫ್ಲೇವರ್ ಚೆನ್ನಾಗಿದೆ.
ಜೀರಾ ರೈಸೇ ಯೂಸ್ ಮಾಡ್ತೀವಿ, ಅದೊಂದು ಫ್ಲೇವರ್ ಚೆನ್ನಾಗಿರುತ್ತೆ ಅಂತ, ಫ್ಲೇವರ್ ಚೆನ್ನಾಗಿರುತ್ತೆ ಅದಕ್ಕಾಗಿ.
ಓಕೆ, ಸೊ ಚೆನ್ನಾಗಿ ಮಿಕ್ಸ್ ಮಾಡಬೇಕದು.
ಇವಾಗ ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡಬೇಕು, ತುಂಬ ಜಾಸ್ತಿ ತಿರ್ಸ್ಬಾರ್ದು ಮ್ಯಾಮ್.
ಹಾಂ, ಓಕೆ ಓಕೆ.
ರೈಸ್ ಎಲ್ಲ ಪುಡಿ ಆಗಿಬಿಡುತ್ತೆ.
ಓ, ಮುಂಚೆನೇ ನೆನೆಸ್ಕೊಂಡಿರೋದ್ರಿಂದ ಅಕ್ಕಿ ಸಾಫ್ಟ್ ಇರತ್ತಲ್ಲ ಅದಕ್ಕೆ.
ನೆನ್ಸ ಅಕ್ಕಿ ಸಾಫ್ಟ್ ಆಗಿರುತ್ತೆ, ಪುಡಿ ಆಗಿಬಿಡುತ್ತೆ ಅಂತ.
ಹಾಂ ಹಾಂ. ಇವಾಗ ಇದನ್ನು ಬಾಯ್ಲ್ ಆಗಬೇಕಾ ಸರ್?
ಇದು ಸ್ವಲ್ಪ ಬಾಯ್ಲ್ ಆದ ತಕ್ಷಣ ಒಂದು ಐದು ನಿಮಿಷ ಬಿಟ್ಟು ಸ್ವಲ್ಪ ನೀರಿದ್ದಾಗೇ ದಮ್ ಕಟ್ಟಬೇಕು ಮ್ಯಾಮ್.
ಓಕೆ ಓಕೆ. ಸೊ ಸ್ವಲ್ಪ ಕುದಿಯಕ್ಕೆ ಅದನ್ನು ಬಿಟ್ಟು ಹಾಂ
ಸ್ವಲ್ಪ ಚೆನ್ನಾಗಿ ಕುದಿಯಾಕ್ಬಿಟ್ಟು ಸ್ವಲ್ಪ ಇನ್ನೊಂದು ಸ್ವಲ್ಪ ರೈಸ್ ಬಾಯ್ಲ್ ಆಯಿತು ಅಂತ ಗೊತ್ತಾಗಿದ ತಕ್ಷಣ ದಮ್ ಕಟ್ಟಬೇಕು.
ದಮ್ ಕಟ್ಟಬೇಕು.
ದಮ್ ಕಟ್ಟಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬಿಟ್ಟರೆ biryani ready.
Okay, biryani ready. Sir, ಯಾಕೆ ನಿಮಗೆ ಈ ಹೋಟೆಲ್ ಬಿಸ್ನೆಸ್ ಮಾಡಬೇಕಂತ ಅನ್ನಿಸ್ತು?
ನಾವು ನಮ್ಮ ಬೇಸ್ ಎಲ್ಲಾದರೂ ಹೋಟ್ಲೆ ಹೋಟೆಲ್ ಹೌದು.
ಮುಂಚೆಯಿಂದನೂ ಹೋಟೆಲ್ ಬಿಸ್ನೆಸ್ಸೇ ಮಾಡ್ಕೊಂಡು ಬಂದಿರೋದು.
ಫಸ್ಟ್ ಜೆ ಪಿ ನಗರ ಹೋಟೆಲ್ ಇತ್ತು, ಅಲ್ಲಿಂದ ಕೆಂಗೇರಿ ಉಪನಗರಕ್ಕೆ ಬಂದು ಇವಾಗ ಇಪ್ಪತ್ತು ವರ್ಷ ಆಯಿತು ನಮ್ಮ ಹೋಟೆಲ್.
ಓಕೆ. ಸೊ ನೀವು ಹೇಳ್ದಂಗೆ ಇಪ್ಪತ್ತೈದು ವರ್ಷದಿಂದ ನಿಮ್ಮದು ಹೋಟೆಲ್ business.
ಇಪ್ಪತ್ತೈದು ವರ್ಷದಿಂದ Hotel business ನಮ್ಮದು.
Oh, very nice sir, very nice. So ನೀವು ಮೂಲತಃ ಇಲ್ಲೇ ಬೆಂಗಳೂರಾ ಅಥವಾ ನಿಮ್ಮದು ಶಿವಮೊಗ್ಗ ಊರು ನಿಮಗೆ?
ಇಲ್ಲ, ನಮ್ಮದು ಶಿವಮೊಗ್ಗ ಮ್ಯಾಮ್, ತೀರ್ಥಹಳ್ಳಿ.
ಸೊ ಬೆಂಗಳೂರಿಗೆ ಬಂದಾಗಿಂದ ನೀವು ಹೋಟೆಲ್ ಬಿಸ್ನೆಸ್ಸೇ ಸ್ಟಾರ್ಟ್.
ತೀರ್ಥಹಳ್ಳಿ ಅಲ್ಲಿಂದ ಬಂದು ಬಂದು ಅಲ್ಲಿಂದ ಹೋಟೆಲ್ ಬಿಸ್ನೆಸ್, ಹೋಟೆಲಲ್ಲಿ ಫಸ್ಟ್ ವರ್ಕ್ ಮಾಡಿ ಕೆಲಸ ಕಲ್ತ್ಬಿಟ್ಟು ಆಮೇಲೆ ಹೋಟೆಲ್ ಮಾಡಿರೋದು ಮ್ಯಾಮ್.
ಹಾಂ, ತುಂಬ ಒಳ್ಳೆಯದು. ನಿಮಗೆ ಅಂದರೆ ಫ್ರೀ ಟೈಮ್ ಅಂತ ಏನೂ ಸಿಗೋದಿಲ್ಲ ಹಂಗಾದ್ರೆ?
ಈ ಟೈಮ್ ಏನಿಲ್ಲ, ರಜೆ ನಾವು ಮಾಡಲ್ಲ, ಯಾವತ್ತೂ ರಜೆ ಮಾಡಲ್ಲ.
ಹಾಂ. ಓ,
Non veg hotel almost Monday ರಜೆ ಇರುತ್ತೆ, ನಾವು ಮಂಡೇನೂ ರಜೆ ಮಾಡಲ್ಲ.
ಓಕೆ. ಹಾಂ,
ಎವ್ರಿ ಡೇ ಓಪನ್ ಇರುತ್ತೆ. ಏನಾದರೂ ಫೆಸ್ಟಿವಲ್ ಅಂತ ಸ್ಪೆಷಲ್ ಡೇ ಇದ್ದರೆ ಮಾತ್ರ ರಜೆ ಮ್ಯಾಮ್.
ಓಕೆ ಓಕೆ. ಸ್ಪೆಷಲ್ ಡೇ ಇದ್ದರೆ ಮಾತ್ರ ರಜೆ ಇರುತ್ತೆ, ಇಲ್ಲಾಂದರೆ ಕಂಪ್ಲೀಟಾಗಿ ಓಪನ್ ಇರುತ್ತೆ.
ಇಲ್ಲ ಅಂದರೆ ಕಂಪ್ಲೀಟ್ ಓಪನ್ ಇರುತ್ತೆ.
Oh, very nice. So holidays ಅನ್ನೋದೇ ಇಲ್ಲ ನಿಮ್ಮ ಹೋಟೆಲ್, ಹಾಗಾಗಿ ನಿಮಗೆ ರೆಸ್ಟೇ ಇಲ್ಲ ನಿಮಗೆ ಕೆಲಸ.
ಹಾಲಿಡೇ ಇಲ್ಲ ಮ್ಯಾಮ್, ರೆಸ್ಟ್ ಅನ್ನೋದಿಲ್ಲ
ಸೊ ಆಲ್ಮೋಸ್ಟ್ ನಿಮ್ಗೆ ಹಂಗಾದ್ರೆ ಕುಕ್ಕಿಂಗೆಲ್ಲ ಇಂಟ್ರೆಸ್ಟ್ ಜಾಸ್ತಿ.
ಕುಕ್ಕಿಂಗಲ್ಲೇ.
ಸೊ ಇದನ್ನ ಜಾಸ್ತಿ ಬಾಯ್ಲ್ ಆಗಬೇಕಾ ಸರ್?
ಸ್ವಲ್ಪ ಬಾಯ್ಲ್ ಆದರೆ ಮತ್ತೆ ದಮ್ ಕಟ್ಟಿಟ್ರೆ ಆಯಿತು.
ಹಾಂ, ಸ್ವಲ್ಪ ನೀರು ಕ್ವಾಂಟಿಟಿ ಇರೋ ಹಾಗೇನೆ ದಮ್ ಕಟ್ಟಬೇಕಾಗತ್ತೆ.
ಹಾಂ, ಸ್ವಲ್ಪ ನೀರು ಇರೋ ಥರನೇ ದಮ್ ಕಟ್ಟಬೇಕು. ಬೇಗ ಹಾಕ್ಬಿಟ್ರೆ ಮೆತ್ತಗಾಗುತ್ತೆ, ಲೇಟಾಗಿ ಹಾಕಿದ್ರೂ ಅಕ್ಕಿ ಅಕ್ಕಿ ಹಾಗೇ ಇರುತ್ತೆ.
ಹ್ಞೂ, ಓಕೆ ಸರ್, ನೀವೇ ಓನ್ ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ರಿ, ಅದಕ್ಕೆ ಏನೇನೆಲ್ಲ ನೀವು ಮಿಕ್ಸ್ ಮಾಡಿರ್ತೀರಿ?
ಹೌದು ಮ್ಯಾಮ್. ಮ್ಯಾಮ್ ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಬಜೆ, ಜಾಯಿಕಾಯಿ, ಜಾಯಿಪತ್ರೆ, ಜ್ಯೇಷ್ಠಮಧ, ಹಾಗೆ ಇಪ್ಲಿ ಅಂತ ಬರುತ್ತೆ, ಪೆಪ್ಪರ್ ಬನ್ಸಿದು.
ಹಾಂ, ಓಕೆ. ಹಾಂ, ಓ, ತುಂಬಾ ಇದೆ ವೆರೈಟೀಸು.
ಟೋಟಲ್ ಇಪ್ಪತ್ತೈದು ಐಟಮ್ಸ್ ಇರುತ್ತೆ ಮ್ಯಾಮ್.
ಇಪ್ಪತ್ತೈದು ಐಟಮ್ಸು.
ಹಾಂ ಮ್ಯಾಮ್. ಮೈನ್ ಅದು ಹಾಕೋದು ಇಂಪಾರ್ಟೆಂಟ್ ಅಲ್ಲ, ಇಪ್ಪತ್ತೈದು ಐಟಮ್ಸ್ ಎಲ್ಲರಿಗೂ ಗೊತ್ತಿರುತ್ತೆ.
ಓಕೆ
ಎಷ್ಟು ಕ್ವಾಂಟಿಟಿ ಹಾಕಬೇಕು ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ ಮ್ಯಾಮ್.
ಓಕೆ ಓಕೆ. ನೀವು ಹೇಳ್ದಂಗೆ ನಿಮ್ಮ ಹೋಟೆಲ್ biryani ಟೇಸ್ಟ್ ಅಂದರೆ ನೀವು ಮಾಡೋ ಪೌಡರ್.
ಅದ್ರ ಮೇಲೆ ಹಾಕೋ ಪೌಡರ್ ಮೇಲೆ ಆ ಕ್ವಾಂಟಿಟಿ ಸ್ವಲ್ಪ ಚೇಂಜ್ ಆದ್ರೂ ಎಲ್ಲ ಡಿಫ್ರೆನ್ಸ್ ಆಗುತ್ತೆ.
Okay, very nice. Biryani taste change ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹಾಂ ಮ್ಯಾಮ್, ಚೇಂಜ್ ಆಗುತ್ತೆ ಮ್ಯಾಮ್.
ಸೊ ಇವಾಗ ಇದು ಕುದೀತಾ ಇದೆ.
ಸ್ವಲ್ಪ ಇನ್ನೊಂದು ಸ್ವಲ್ಪ ಕುದ್ರೆ ಆಯಿತು ಮ್ಯಾಮ್.
ಹ್ಞೂ. ಸೊ ನಿಮ್ಮ ಫ್ಯಾಮಿಲಿ ಎಲ್ಲ ಬೆಂಗಳೂರದ?
ನಮ್ಮ ನಾನು ನಮ್ಮ ವೈಫು ಇಲ್ಲಿರೋದು, ಮಗ ಇದ್ದಾನೆ, ಅಪ್ಪ ಅಮ್ಮ ಎಲ್ಲ ಊರಲ್ಲಿ ಮ್ಯಾಮ್.
ಹಾಂ, ಮಗ ಇದ್ದಾನೆ.
ಅಪ್ಪ ಅಮ್ಮ ನಮ್ಮದೆಲ್ಲ ಅಡಿಕೆ ತೋಟ.
ಓಕೆ, ಮಗ ಏನು ಮಾಡಿ? ಓಕೆ,
ಮಗ ಇವಾಗ ಎಲ್ ಕೆ ಜಿ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ
ಎಲ್ ಕೆ ಜಿ ಹೋಗ್ತಿದ್ದಾನ? Very cute. Sir, ಇವಾಗ ಇದಾಗಿದೆ, ನೆಕ್ಸ್ಟು ಯಾವ ಥರ ದಮ್ ಕಟ್ಟೋದಂತ?
ಮ್ಯಾಮ್. ಇದು ಇವಾಗ ಈಗ ರೆಡಿಯಾಗಿದೆ. ಇಷ್ಟು ನೀರಿದ್ದ ಹಾಗೇನೆ ಈ ಥರ ಒಂದು ಯಾವುದಾದ್ರೂ ತವ ಇಟ್ಬಿಟ್ಟು ಸ್ಲೋ ಫ್ಲೇಮಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಈ ಥರ ಬಿಟ್ಬಿಡ್ಬೇಕು.
ಹಾಂ, ಓಕೆ ಓಕೆ ಓಕೆ. ತವಾ ಮೇಲೆ ಅದನ್ನ ಇಡಬೇಕು ನೀವು
ತವ ಮೇಲೆ ಇಟ್ಬಿಡ್ಬೇಕು. ಇಲ್ಲ ಅಂದರೆ ಅಡಿಗಡೆ ರೈಸ್ ಎಲ್ಲ ಸುಟ್ಟೋಗ್ಬಿಡುತ್ತೆ. ಡೈರೆಕ್ಟ್ ಇಟ್ಟರೆ ತಳದಲ್ಲಿ ರೈಸ್ ಎಲ್ಲ ಸುಟ್ಟೋಗುತ್ತೆ, ಆಮೇಲೆ ಹೊಗೆ ವಾಸನೆ ಬರುತ್ತೆ, ಮ್ಯಾಮ್, ಚೆನ್ನಾಗಿರಲ್ಲ.
ತಳದಲ್ಲಿ. ಹಾಂ ಹಾಂ, ಓಕೆ. ಬೇಸಿಕ್ಲಿ ಈ ಥರ ತವಾ ಇಡೋದ್ರಿಂದ ರೈಸು ಕೆಳಗಡೆ ಏನು ತ ಸೀದೋಗಲ್ಲ, ಚೆನ್ನಾಗಿ ಬರುತ್ತೆ.
ಏನು ಸೀದೋಗಲ್ಲ ಮ್ಯಾಮ್, ಚೆನ್ನಾಗಿ ಹಾಗೆ ಫುಲ್ಲಾಗಿ ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಕ್ಲಿಯರ್ ಮಾಡಿಕೊಂಡು
ಸೊ ನೀಟಾಗಿ ಅದನ್ನು ಕ್ಲಿಯರ್ ಮಾಡ್ಕೋಬೇಕು. ಹ್ಞೂ.
ಓಕೆ ಮ್ಯಾಮ್, ಈಗ ಇಟ್ಬಿಟ್ಟು ಇದ್ರ ಮೇಲೆ ಏನಾದರೂ ಒಂದು ವೆಯ್ಟ್ ಪಾತ್ರೆ ಇಟ್ಟರೆ ಚೆನ್ನಾಗಿ ಬಾಯ್ಲ್ ಆಗುತ್ತೆ ಮ್ಯಾಮ್.
ಮುಚ್ಚೋದು. ಓಕೆ.
ಮ್ಯಾಮ್
ಸೊ ಇದು ವೆಯ್ಟ್ ಇಡಬೇಕು ಅಂದರೆ ಏನು ರೀಸನ್ಗೆ ಸರ್ ಮೇಯ್ನು?
ಇದು ಸ್ಟೀಮ್ ಏನೋ ಆಚೆ ಹೋಗ್ಬಾರ್ದು ಮ್ಯಾಮ್, ಆವಾಗಲೇ ಬಾಯ್ಲ್ ಆಗೋದು ರೈಸು, ಇಲ್ಲ ಅಂದರೆ ಅಕ್ಕಿ ಅಕ್ಕಿ ಹಾಗೆ ಇರುತ್ತೆ.
ಓಕೆ ಓಕೆ. ಹಾಂ, ಅದು ಸ್ಟೀಮ್ ಆಚೆ ಹೋಗದೆ ಇರೋ ಥರ ನೀಟಾಗಿ ತೂಕ ಏನಾದರೂ ಇಡಬೇಕು.
ಅದಕ್ಕಾಗಿ ಸ್ವಲ್ಪ ವೆಯ್ಟ್ ಹಾಕಿ ಇದ್ರ ಮೇಲೆ ವೆಯ್ಟ್ ಇಡ್ತೀವಿ. ಇನ್ನೊಂದು ಹತ್ತರಿಂದ ಹದಿನೈದು ನಿಮಿಷ ಮ್ಯಾಮ್ biryani ರೆಡಿ ಆಗುತ್ತೆ.
ವೇ ಓಕೆ ಓಕೆ ಸರ್, ಹತ್ತರಿಂದ ಹದಿನೈದು ನಿಮಿಷ. ಈಗ ಫ್ಲೇಮ್ ಹೆಂಗಿರಬೇಕು ಸರ್? ಅದು ಮೀಡಿಯಮ್ ಫ್ಲೇಮಾ?
ಮೀಡಿಯಮ್ ಫ್ಲೇಮಲ್ಲಿ ಇರ್ಬೇಕು ಮ್ಯಾಮ್, ಜಾಸ್ತಿ ಫ್ಲೇಮ್ ಇರಬಾರ್ದು.
ಓಕೆ. ಹಾಂ,
ಮೀಡಿಯಮ್ ಫ್ಲೇಮಲ್ಲಿ ಒಂದು ಹದಿನೈದು ನಿಮಿಷ ಬಾಯ್ಲ್ ಆದರೆ ಸಾಕು.
ಓಕೆ ಸರ್. ಇದು ಆಗಿದೆ ಅಲ್ಲ ಸರ್ ಇವಾಗ?
ಇವಾಗ ಆಗಿದೆ ಮ್ಯಾಮ್, ರೆಡಿ ಆಗಿದೆ.
ಓಕೆ ಓಕೆ.
ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟು ಈ ವೆಯ್ಟ್ನ ಇಳಿಸಿ ದಮ್ ಹೊಡಿಬೋದು ಮ್ಯಾಮ್.
ಹಾಂ, ಓಕೆ. ಇದು Okay.
ಇವಾಗ chickenbiryani ರೆಡಿ ಆಗಿದೆ ma'am.
Oh, very nice. So ಇದು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಹಾಂ, ಇವಾಗ ಸ್ವಲ್ಪ ದಮ್ ಹೊಡೆದ್ಬಿಟ್ಟು ಮೇಲ್ಗಡೆ ಏನಾದರೂ ಡ್ರೈ ಇದ್ದರೆ ಎಲ್ಲ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಮುಚ್ಚಿಟ್ರೆ ಮತ್ತೆ ಚೆನ್ನಾಗಾಗುತ್ತೆ ಮ್ಯಾಮ್.
ಓಕೆ. ಹಾಂ, ಸೊ ಮಿಕ್ಸ್ ಆದಮೇಲೆ ಮತ್ತೆ ಮು chickenbiryani ರೆಡಿ ಇದೆ.
ರೈಸ್ ಎಲ್ಲ ಚೆನ್ನಾಗಿ ಅರಳ್ಕೊಳ್ಳುತ್ತೆ ಅಂತ. ಇವಾಗ full ready ma'am.
Okay sir.
Ma'am ಇವಾಗ ಸರ್ವ್ ಮಾಡಿಕೊಡೋಣ ನಿಮಗೆ.
Okay sir.
ನಾವು ಬಿರಿಯಾನಿಗೆ ಗ್ರೇವಿ ಕೊಡ್ತೀವಿ ಮ್ಯಾಮ್, ಇದು ನಮ್ಮ ಸ್ಪೆಷಲ್ ಗ್ರೇವಿ ಮತ್ತು ಮೊಸರು ಬಜ್ಜಿ ಕೊಡ್ತೀವಿ ಮ್ಯಾಮ್.
Okay. ಓ,
ನಮ್ಮ hotel special chicken biryani ready ಇದೆ. ಟೇಸ್ಟ್ ಮಾಡಿಬಿಟ್ಟು ಹೇಗಿದೆ ಅಂತ ಹೇಳಿ ma'am.
ಖಂಡಿತ ಸರ್. ನೋಡಿದ್ರಲ್ಲ, chickenbiryani ರೆಡಿ ಇದೆ. ಸೊ ತಿನ್ಬಿಟ್ಟು ರುಚಿ ಹೇಗಿದೆ ಅಂತ ಹೇಳ್ತೀನಿ ಬನ್ನಿ. So chicken special biryani, so taste ಮಾಡಿ ಹೇಗಿದೆ ಅಂತ ಹೇಳ್ತೀನಿ ಬನ್ನಿ. ಆ್ಯಕ್ಚುಲಿ ರೈಸ್ ತುಂಬ ಸಾಫ್ಟಾಗಿ ಬಂದಿದೆ. ಸರ್ ಹೇಳಿರೋ ಹಂಗೆ ಜೀರಾ ರೈಸು ಫ್ಲೇವರ್ ತುಂಬ ಚೆನ್ನಾಗಿದೆ. ಚಿಕನ್ ಹ್ಞೂ ಆಸಮ್. ಚಿಕನ್ ತುಂಬ ಸಾಫ್ಟಾಗಿ ಬಂದಿದೆ. Rice chicken combination special chicken ಬಿರಿಯಾನಿನೇ ಇದು. ನಿಜವಾಗ್ಲೂ ಹೇಳಬೇಕಂದ್ರೆ ತುಂಬ ಚೆನ್ನಾಗಿ ಬಂದಿದೆ. ಸೊ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಸೊ ಇವ್ರ ಹೋಟೆಲ್ ಸ್ಪೆಷಲ್ ಒಂದು ಗ್ರೇವಿ ಇದೆ, ಅದನ್ನು ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಹ್ಞೂ ತುಂಬ ಚೆನ್ನಾಗಿದೆ. Very nice sir.
Thank you ma'am,
Actually biryani ನೀವು ಹೇಳ್ದಂಗೆ ಜೀರಾ ರೈಸಲ್ಲಿ ಮಾಡಿರೋದು ಫ್ಲೇವರ್ ಇರ್ಬೋದು, ಚಿಕನ್ ಸಾಫ್ಟಾಗಿ ಬಂದಿರೋದು ತುಂಬ ಚೆನ್ನಾಗಿ ಬಂದಿದೆ. Thank you so much.
ಇಷ್ಟ ಆಯಿತು. Thank you ma'am.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ರೆಸಿಪಿ special chickenbiryani. ನೀವು ನಮ್ಮ ಬಿ ಆರ್ ಕಿಚನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾ? ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ನಿಮ್ಮ ಡೀಟೇಲ್ಸ್ನ ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೆ ಸಿಗ್ತೀನಿ ಮುಂದಿನ ಎಪಿಸೋಡಲ್ಲಿ. ನಮಸ್ಕಾರ.